ವಾರಣಾಸಿಗೆ ಪ್ರತಿ ಶುಕ್ರವಾರ ಹುಬ್ಬಳ್ಳಿ, ಗದಗ, ಬಾದಾಮಿ, ಬಾಗಲಕೋಟೆ, ವಿಜಯಪುರ ಇಲ್ಲಿಂದೆಲ್ಲ ರೈಲಿದೆ. ಪ್ರತಿ ಶುಕ್ರವಾರ ರೈಲಿದೆ. ಆ ರೈಲಿನ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲಿ ನೋಡಿದ್ರೆ ನಮ್ಮ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. ವಾರಾಣಸಿ ಹೋಗೋದಾದ್ರೆ ವಾರಾಣಸಿ ಜಂಕ್ಷನ್ ಅಂತ ರೈಲ್ವೆ ಸ್ಟೇಷನ್ ಇದೆ. ಇದೊಂದು ಮೇನ್ ರೈಲ್ವೆ ಸ್ಟೇಷನ್. ಇಲ್ಲಿಗೆ ಹೆಚ್ಚಿನವರು ಹೋಗಿ ಹೋಗೋದು, ಯಾಕಂದ್ರೆ ಇದು ಹತ್ರದ್ದು. ಇದೊಂದು ನಾಲ್ಕೂವರೆ ಐದು ಕಿಲೋಮೀಟರ್ ದೂರ ಇದೆ ಕಾಶಿ ವಿಶ್ವನಾಥ ಮಂದಿರದಿಂದ. ಇಲ್ಲಿಗೆ ಹೋಗೋದಾದ್ರೆ ಇವತ್ತು ನಾವು ನೋಡ್ತಾ ಇರೋದು ಹುಬ್ಬಳ್ಳಿಯಿಂದ ಇರೋ ರೈಲ ಬಗ್ಗೆ. ಇದು ಶುಕ್ರವಾರ ಮಾತ್ರ ಇರ್ತದೆ. ಇಲ್ಲಿ ಕೊಟ್ಟಿದ್ದೇವೆ ನೋಡಿ, one seven three two three ಇದರ ಟ್ರೈನ್ ನಂಬರ್. ಪ್ರತಿ ಶುಕ್ರವಾರ ಸಂಜೆ ಆರು ಹದಿನೈದಕ್ಕೆ ಈ ಟ್ರೈನ್ ಇರ್ತದೆ. ಎಂಟು ಗಂಟೆಗಳ ಒಟ್ಟು ಟ್ರೈನ್ ಜರ್ನಿ ಇರ್ತದೆ. ಮೂವತ್ತೆಂಟು ಗಂಟೆ ನೀವು ಟ್ರೈನಲ್ಲಿ ಕೂತ್ಕೊಳ್ಬೇಕಾಗ್ತದೆ. ನೀವೇನಾದ್ರೂ ಶುಕ್ರವಾರ ಹೊರಟಿದ್ರೆ ಹುಬ್ಬಳ್ಳಿಯಿಂದ ಆದಿತ್ಯವಾರ ನೀವು ಬೆಳಿಗ್ಗೆ ಎಂಟು ಹದಿನೈದಕ್ಕೆ ಹೋಗಿ ನೀವು ತಲುಪ್ತೀರಾ, ಎಂಟು ಇಪ್ಪತ್ತೈದಕ್ಕೆ ನೀವು ಹೋಗಿ ತಲುಪ್ತೀರಾ. ಈ ರೈಲು ಯಾವ್ದೆಲ್ಲ ರೈಲ್ವೆ ಸ್ಟೇಷನ್ ಆಗಿ ಹೋಗ್ತದೆ ಅಂತ ನೋಡೋಣ. ಮೊದಲಿಗೆ ನಾವು ಹುಬ್ಬಳ್ಳಿಯಿಂದ ಇದು ನಾವು ಆವಾಗಲೇ ಹೇಳಿದಂತೆ ಶುಕ್ರವಾರ ಬೆಳಿಗ್ಗೆ ಆರು ಹದಿನೈದಕ್ಕೆ ಹೊರಡ್ತದೆ. ಏಳು ಮೂವತ್ತಕ್ಕೆ ಗದಗವನ್ನ ಒಂದು ತಲುಪ. ಬಾದಾಮಿನಾದ್ರೆ ರಾತ್ರಿ ಒಂಬತ್ತು ಗಂಟೆ ಹತ್ತು ನಿಮಿಷ ಆಗಿರ್ತದೆ, ಒಂಬತ್ತು ನಿಮಿಷ ಆಗಿರ್ತದೆ. ಬಾಗಲಕೋಟೆಗಾದ್ರೆ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಬರ್ತದೆ. ಆಲಮಟ್ಟಿಗೆ ಒಂಬತ್ತು ಗಂಟೆ ಹತ್ತು ಗಂಟೆ ಇಪ್ಪತ್ತಾರು ನಿಮಿಷಕ್ಕಾದ್ರೆ ವಿಜಯಪುರಕ್ಕೆ ಬರುವಾಗ ರಾತ್ರಿ ಹನ್ನೆರಡು ಗಂಟೆ ಹತ್ತು ನಿಮಿಷ ಆಗಿರ್ತದೆ. ಇನ್ನು ಸೋಲಾಪುರ್ ಹೀಗೆ ಮುಂದೆ ಇದು ವಾರಣಾಸಿನ ಹೋಗಿ ತಲುಪುವಾಗ ನಾವು ಆವಾಗಲೇ ಹೇಳಿದಂತೆ ಆದಿತ್ಯವಾರ ಬೆಳಿಗ್ಗೆ ಎಂಟು ಇಪ್ಪತ್ತೈದು ಆಗಿರ್ತದೆ. ಇನ್ನು ಟಿಕೆಟ್ ದರ ನೋಡ್ಬೋದು ನೀವು. ಸ್ಲೀಪರ್ ಕೋಚ್ ಆದ್ರೆ ಇಲ್ಲಿ ನಾವು ಕೊಟ್ಟಿದ್ದೇವೆ ನೋಡಿ, ಏಳ್ನೂರ ಅರವತ್ತೈದು ರೂಪಾಯಿ ನೀವು ಹೋಗ್ಬೋದು. ಇನ್ನು ಥರ್ಡ್ ಎ ಸಿ ಎಕಾನಮಿ ಅಂತ ಕೂಡ ಒಂದಿದೆ, ಅದು ಒಂದ್ ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ ಆಗ್ತದೆ. ಥರ್ಡ್ ಎ ಸಿಲಿ ಹೋಗ್ತೀರಾ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ರೂಪಾಯಿ ಬೇಕಾಗ್ತದೆ. ಇನ್ನು ಸೆಕೆಂಡ್ ಎ ಸಿ ಆದ್ರೆ ಎರಡ್ ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಆಗ್ತದೆ. ಇನ್ನು ಫಸ್ಟ್ ಎ ಸಿ ಕೂಡ ಇದೆ, ಐದ್ ಸಾವಿರದ ಮೂವತ್ತು ರೂಪಾಯಿ ಆಗ್ತದೆ. ನೀವು ಯಾವ್ದನ್ನು ಕೂಡ ಆಯ್ಕೆ ಮಾಡ್ಕೊಳ್ಬಹುದು. ಟಿಕೆಟ್ ನ ತುಂಬಾ ಬೇಗನೆ ಬುಕ್ಕಿಂಗ್ ಮಾಡ್ಕೊಳ್ಳಿ, ಸಿಗೋದು ಕಷ್ಟ ಇರ್ತದೆ. ನಾವೀಗ ನೋಡ್ಬೇಕಾಗಿರೋದೇನಂದ್ರೆ ಈ ರೈಲು ರಿಟರ್ನ್ ಯಾವಾಗಿದೆ ಅಂತ. ಆದಿತ್ಯವಾರ ಬೆಳಿಗ್ಗೆ ಒಂದಿರ್ತದೆ ನೋಡಿ, ಆದಿತ್ಯವಾರ ರಾತ್ರಿನೇ ಈ ಟ್ರೈನ್ ರಿಟರ್ನ್ ಹೊರಡ್ತದೆ. Train number one seven three two four ಅಂತ ಇರ್ತದೆ ಈ ಟ್ರೈನ್ ಇದು. ಆದಿತ್ಯವಾರ ರಾತ್ರಿ ಹತ್ತು ಗಂಟೆ, ರಾತ್ರಿ ಒಂಬತ್ತು ಗಂಟೆ ಹತ್ತು ನಿಮಿಷಕ್ಕೆ ಅಲ್ಲಿಂದ ಹೊರಡ್ತದೆ ವಾರಣಾಸಿ ಜಂಕ್ಷನ್ ರೈಲ್ವೆ ಸ್ಟೇಷನ್ ಇಂದ. ಹುಬ್ಬಳ್ಳಿಗೆ ಬರುವಾಗ ಆದಿತ್ಯವಾರ ಹೊರಟು ನೀವು ಮಂಗಳವಾರ ಬಂದು ತಲುಪಿರ್ತೀರ. ಮಂಗಳವಾರ ಬೆಳಿಗ್ಗೆ ಹತ್ತು ನಲವತ್ತಾಗಿರ್ತದೆ ಬಂದು ತಲುಪುವಾಗ. ಏಳು ಗಂಟೆ ಮೂವತ್ತು ನಿಮಿಷಗಳ ಟ್ರೈನ್ ಜರ್ನಿ ಇರ್ತದೆ ಒಟ್ಟು. ಈ ರೀತಿಯಲ್ಲಿ ಆದಿತ್ಯವಾರ ಅಲ್ಲಿ ಹೊರಟು ನೀವು ಮಂಗಳವಾರ ಬಂದು ಇಲ್ಲಿ ತಲುಪಬಹುದು. ಟ್ರೈನಲ್ಲಿ ಹೋಗಿ ಡೈರೆಕ್ಟ್ ಟ್ರೈನ್ ಅಲ್ಲೇ ಬರ್ತೀರಾ ಅಂದ್ರೆ ಇದೇ ಟ್ರೈನ್ ಅಲ್ಲೇ ನೀವು ಹೋಗಿ ಬರ್ಬೇಕು. ಬೇರೆ ಯಾವುದೇ ಟ್ರೈನ್ ಕೂಡ ನಾವು ನೋಡಿದಾಗೆ ಇಲ್ಲ, ಇದೊಂದೇ ಟ್ರೈನ್ ಇರೋದು. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವರಿಗೆ ಕೂಡ ಸಹಾಯ ಆಗ್ಬೋದು. ನಮ್ಮ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ.